ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ನಮ್ಮ ಸಮಸ್ಯೆಗೆ ಇರೋದು ಒಂದೇ ಪರಿಹಾರ. ನೀವಿಬ್ರು ಯಾರಿಗೋಸ್ಕರ ಗಂಡ ಹೆಂಡತಿ ಅಂತ ಹೇಳಿ ನಾಟಕ ಶುರು ಮಾಡಿದ್ರು, ಅದೇ ಕೃಷ್ಣನ್ ಮುಂದೆ ಅವನ್ ಸಾಕ್ಷಿಯಾಗಿ ನೀವಿಬ್ರು ಗಂಡ ಹೆಂಡತಿ ಆಗ್ಬೇಕು. ಜೀವ ಕಟ್ಟು ತಾಳಿನ ಅಂತಾನೆ ಬಾಲ. ಆಗ ಜೀವ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾನೆ. ಯಾಕ್ ಬೇಬಿ, ಅಮ್ಮ ಅಂದ್ರೆ ನಿನ್ಗೆ ಇಷ್ಟ ಇಲ್ವಾ ಅಂತಾಳೆ ಕೃಷ್ಣ. ಅವ್ರಂದ್ರೆ ನನ್ಗೆ ತುಂಬಾ ಇಷ್ಟ, ಒಬ್ಬ ಸ್ಟಾರ್ ಆಗಿ ಅಲ್ಲ, ಅಂತಃಕರಣ ಇರುವ ಒಬ್ಬ ಒಳ್ಳೆ ಮನುಷ್ಯರಾಗಿ ಅಂತಾನೆ ಜೀವ. ಮತ್ತೆ ಮದ್ವೆ ಆಗು ಬೇಬಿ ಅವರನ್ನ ಅಂತಾನೆ ಕೃಷ್ಣ. ಕಂದ, ಕೆಲವೊಂದು ವಿಷಯಗಳನ್ನ ಹೇಳಿದ್ರು ಅರ್ಥ ಆಗುವ ವಯಸ್ಸು ನಿಂದಲ್ಲಮ್ಮ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿಸ್ಕೊ. ರಚನಾ ಅಮ್ಮಂಗೆ ಅವರದೇ ಆದಂತಹ ಭವಿಷ್ಯ ಇದೆ, ಕನಸಿದೆ. ಸಾಧ್ಯವಾದ್ರೆ ನಾವ್ ಅದನ್ನ ನೆರವೇರಿಸ್ಬೇಕು, ಇಲ್ವಾ ಸುಮ್ಮನೆ ಇದ್ಬಿಡ್ಬೇಕು. ಹೀಗೆಲ್ಲ ಇಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಅವ್ರ ಜೀವನನ ಹಾಳ್ ಮಾಡ್ಬಾರ್ದು, ನಾನ್ ಮಾಡಲ್ಲ ಅಂತಾನೆ ಜೀವ. ನಿನ್ನ ನಿಲುವೇನು ಸರಿನೇ ಕಣು, ಆದ್ರೆ ಇದನ್ನ ಎಷ್ಟ್ ದಿನ ಅಂತ ಮುಚ್ಚಿಡಕ್ಕಾಗತ್ತೆ? ನಾಳೆ ದಿನ ಹೊರಗಡೆ ಗೊತ್ತಾದ್ರೆ ಆ ವಜ್ರೇಶ್ವರಿ ಸುಮ್ನೆ ಬಿಡ್ತಾರ? ಗಲಾಟೆ ಮಾಡಿ ರಚನಾ ಅವರನ್ನ ವಾಪಸ್ ಮನೆಗ್ ಕರ್ಕೊಂಡು ಹೋಗಲ್ವಾ ಅಂತಾನೆ ಬಾಲ. ನಾನು ಎಲ್ಲಿಗೂ ಹೋಗಲ್ಲ, ಯಾರ ಮನೆಗೂ ಕಾಲಿಡಲ್ಲ ಅಂತಾಳೆ ರಚನಾ. ಸರಿ, ನೀವು ಇನ್ನು ಎಷ್ಟು ದಿನ ಇಲ್ಲೇ ಇರೋಕ್ಕಾಗತ್ತೆ? ಒಂದಲ್ಲ ಒಂದಿನ ನಿಮ್ ಭವಿಷ್ಯ ನೀವು ನೋಡ್ಕೊಂಡು ಹೋಗ್ಲೇಬೇಕಲ್ವಾ ಅಂತಾನೆ ಬಾಲ. ಅಮ್ಮ, ನಮ್ಮನ್ನ ಬಿಟ್ಟು ಹೋಗ್ತಿದ್ದೀರಾ? ಇಲ್ಲ ಬೇಬಿ, ನೀನು ಅಮ್ಮಂಗೆ ತಾಳಿ ಕಟ್ಟು, ನನಗೆ ಅಮ್ಮ ಬೇಕು ಬೇಬಿ ಅಂತಾಳೆ ಕೃಷ್ಣ. ಕಂದ, ನೀನ್ ಅರ್ಥ ಮಾಡ್ಕೊ, ನಿನ್ನ ಒತ್ತಾಯದಿಂದ ಅವ್ರ ಬದುಕು ಯಾವತ್ತೂ ಹಾಳಾಗ್ಬಾರ್ದು, ನಾನು ಅದನ್ನ ಯಾವತ್ತೂ ಒಪ್ಪಲ್ಲ ಅಂತ ಜೀವ ಹೋಗ್ತಾನೆ. ಕೃಷ್ಣ, ಕಂದ ನೀನ್ ಭಯ ಪಡ್ಬೇಡ ಅಮ್ಮ, ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅಂತಾಳೆ ರಚನಾ. ನಿಂಗೆ ಬೇಬಿ ಅಂದ್ರೆ ಇಷ್ಟನಾ ಅಮ್ಮ ಅಂತಾಳೆ ಕೃಷ್ಣ. ಆಗ ರಚನಾ ಸುಮ್ನಾಗ್ತಾಳೆ. ಕೃಷ್ಣ, ಹಾಗೆಲ್ಲ ಕೇಳ್ಬಾರ್ದು ಅಂತಾನೆ ಬಾಲ. ಅಮ್ಮ, ಬೇಬಿ ಮದ್ವೆ ಆಗಿಲ್ಲ ಅಂದ್ರೆ ಅಮ್ಮ ನಮ್ಮಿಂದ ದೂರ ಆಗ್ತಾರಲ್ಲ ಬಾಲಮಮ್ಮ ಅಂತಾಳೆ ಕೃಷ್ಣ. ಎಂತ ಪರಿಸ್ಥಿತಿ ಬಂದ್ರು ನಾನು ನಿನ್ನಿಂದ ದೂರ ಆಗಲ್ಲ ಕೃಷ್ಣ ಅಂತಾಳೆ ರಚನಾ. ಅಮ್ಮ ಅಂತ ಕೃಷ್ಣ ರಚನಾನ ತಪ್ಕೊಂಡು ಅಳ್ತಾಳೆ. ಈಚೆ ತೇಜ ವಜ್ರೇಶ್ವರಿ ರೂಮನ್ನ ಹೊಡೆದು, ಅತ್ತಿಗೆ ಬಾಗಿಲು ತೆಗಿರಿ ಅತ್ತಿಗೆ, ನೀವು ಈ ರೀತಿ ಇರೋದು ನನಗೆ ಭಯ ಆಗ್ತಿದೆ ಅತ್ತಿಗೆ, ದಯವಿಟ್ಟು ಬಾಗಿಲು ತೆಗಿರಿ ಅಂತಾನೆ. ನಾನು ಬಾಗಿಲು ತೆಗಿಬೇಕು ಅಂದ್ರೆ ರಚನಾ ಬಂದು ನನ್ನನ್ನ ಅಮ್ಮ ಅಂತ ಕರಿಬೇಕು ಅಂತಾಳೆ ವಜ್ರೇಶ್ವರಿ. ಅದು ಹೇಗ್ ಸಾಧ್ಯ ಅತ್ತಿಗೆ, ನಮ್ಮನ್ನೆಲ್ಲ ಬೇಡ ಅಂತ ತಾನೇ ಅವಳು ಇಲ್ಲಿಂದ ಹೋಗಿದ್ದು ಅಂತಾನೆ ತೇಜ. ನನ್ನನ್ನ ಧಿಕ್ಕರಿಸಿ ಹೋಗುವಷ್ಟು ದಿಮಾಕು ಬೆಳೆದ್ಬಿಡ್ತಲ್ಲ ಅವಳಿಗೆ ಅಂತಾಳೆ ವಜ್ರೇಶ್ವರಿ. ನೀವು ಮಾತು ಕೊಟ್ಟ ಹಾಗೆ ಅವಳು ಬಂದು ಆಕ್ಟ್ ಮಾಡಿಲ್ಲ ಅಂದ್ರೆ ನಿಮ್ ಇಮೇಜ್ ಡ್ಯಾಮೇಜ್ ಆಗುತ್ತೆ. ಸಾಲದಕ್ಕೆ ಕೋರ್ಟ್ ಕೇಸು, ಪ್ರೆಸ್ ಮೀಟು ಅಂತ ನಮ್ಮನ್ನ ಬೀದಿಗೆ ತಂದು ನಿಲ್ಲಿಸ್ತಾರೆ ಆ ಪ್ರೊಡ್ಯೂಸರ್ಸ್ ಅಂತಾನೆ ತೇಜ. ಏನ್ ಮಾಡ್ಲಿ ನಾನು, ನನ್ ಕೈ ಕಟ್ ಹಾಕ್ಬಿಟ್ಲಲ್ಲ ಅವಳು ಅಂತಾಳೆ ವಜ್ರೇಶ್ವರಿ. ಅತಿ ನೀವೇನು ಅನ್ಕೊಳ್ಲಿಲ್ಲ ಅಂದ್ರೆ ನಾನು ರೌಡಿಗಳನ್ನ ಕರ್ಕೊಂಡೋಗಿ ಬಲವಂತವಾಗಿ ಅವಳನ್ನ ಕರ್ಕೊಂಡ್ ಬರ್ತೀನಿ ಅಂತಾನೆ ತೇಜ.
ಆ ಕೆಲಸ ಮಾತ್ರ ಮಾಡ್ಬೇಡಿ. ಅವಳಿಗೆ ಈಗ್ಲೇ ನಮ್ಮ ಮೇಲೆ ಕೋಪ ಇದೆ. ಇನ್ನೂ ಬಲವಂತವಾಗಿ ಏನಾದ್ರೂ ಕರ್ಕೊಂಡ್ ಬರೋದಕ್ ನೋಡಿದ್ರೆ ರಚ್ಚೆ ಬಿಸ್ತಾಳೆ. ನ್ಯೂಸ್ ಮೀಡಿಯಾ ಅಂತ ನಮ್ಮ ಮರ್ಯಾದೆ ಹರಾಜಾಗೋಗುತ್ತೆ. ಅವಳನ್ನ ಇಮೋಷನಲ್ ಆಗಿ ಡೀಲ್ ಮಾಡಿ ಕರ್ಕೊಂಡ್ ಬರ್ಬೇಕು ಅಂತಾಳೆ ವಜ್ರೇಶ್ವರಿ. ಅದ್ ಸರಿ, ಅವಳನ್ನ ಇಮೋಷನಲ್ ಆಗಿ ಡೀಲ್ ಮಾಡೋದು ಯಾರು ಅಂತಾರೆ ತೇಜ. ಆರ್ತಿ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ ಮಾಧುರಿ ಸಮಾಧಿ ಹತ್ರ ಬಂದು, ಮಾಧುರಿ ನನ್ನ ಅವಸ್ಥೆ ನೋಡ್ತಿದ್ಯಾ? ಇದಕ್ಕೆಲ್ಲ ಕಾರಣ ನೀನೆ. ನೀನ್ ಬಿಟ್ಟು ಹೋಗಿದ್ರಿಂದಲೇ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ನಾನು ಅವ್ಯಾಪಾರಿ ತರ ತಲೆ ಕೆಟ್ಟು ಕೂತಿರೋದು. ಪಾಪ ನೀನ್ ಏನ್ ಮಾಡ್ತೀಯ? ಆ ದೇವ್ರ್ ಸರಿ ಇಲ್ಲ, ನಮ್ಮಿಬ್ರಿಗೆ ಅನ್ಯಾಯ ಮಾಡ್ಬಿಟ್ಟ. ಕೃಷ್ಣನ ಖುಷಿಯಾಗಿಡೋದಿಕ್ಕೆ ನನ್ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದ್ದೀನಿ ಮಾಧುರಿ. ದಿನದಿಂದ ದಿನಕ್ಕೆ ಅವಳ ಡಿಮಾಂಡ್ಸು ಜಾಸ್ತಿ ಆಗ್ತಾ ಹೋಗ್ತಾನೆ ಇದೆ. ಚಂದ್ರ ಚಿತ್ರ ಬೇಕು ಅಂದ್ರೆ ಬರ್ದು ಕೊಡ್ಬೋದು, ಆದ್ರೆ ಚಂದ್ರನೇ ಬೇಕು ಅಂದ್ರೆ ನಾನು ಹೇಗ್ ತಗೊಂಡ್ ಬರ್ಲಿ? ರಚನಾ ತುಂಬಾ ಒಳ್ಳೆ ಹುಡುಗಿ, ಅವಳಲ್ಲಿ ಕೃಷ್ಣ ಅವರನ್ನ ನೋಡ್ಕೊಂಡ್ರೆ ನನ್ಗೆ ಯಾವ ಆಕ್ಷೇಪಣೆನೂ ಇಲ್ಲ. ಆದ್ರೆ ಅವರೇ ನಮ್ಮಮ್ಮ ಹಾಗಾಗ್ಬೇಕು ಅಂದ್ರೆ ಅದು ಹೇಗ್ ಮಾಧುರಿ? ನಾನು ರಚನಾಗೆ ತಾಳಿ ಕಟ್ಬೇಕಂತೆ ಹೇಳಿದ್ರೆ ಅರ್ಥ ಆಗೋ ವಯಸ್ಸಲ್ಲ ಅವಳಿಗೆ. ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾನ್ ಯಾವ್ದು ನಡಿಬಾರ್ದು ಅಂತ ಭಯ ಪಡ್ತಿದ್ನು, ಎಕ್ಸಾಕ್ಟ್ ಆಗಿ ಅದೇ ನಡೀತಿದೆ ಇವಾಗ. ಏನ್ ಮಾಡ್ಲಿ ಮಾಧುರಿ ನಾನು ಅಂತಾನೆ. ಈಚೆ ರಚನಾ ಕೃಷ್ಣಿಗೆ ಊಟ ತಿನ್ಸಕ್ ಹೋದ್ರೆ ನನ್ಗೆ ಬೇಡ ಅಂತಾಳೆ. ಬೆಳೆಯೋ ಮಕ್ಕಳು ಮಲಗುವಾಗ ಉಪವಾಸ ಮಲ್ಕೋಬಾರ್ದು, ಬಾ ಮಾಡು, ಎರಡೇ ಎರಡು ತುತ್ತು ಅಂತಾಳೆ ರಚನಾ. ಬೇಬಿ ಎಲ್ಲಿ ಹೋದವರು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತಾಳೆ ಕೃಷ್ಣ. ಏರಿಯಾ ಎಲ್ಲ ಹುಡ್ಕಾಡ್ದೆ, ಎಲ್ಲೂ ಪತ್ತೆನೇ ಇಲ್ಲ, ಫೋನು ಪಿಕ್ ಮಾಡ್ತಿಲ್ಲ ಅಂತಾನೆ ಬಾಲ. ಆಗ ಕೃಷ್ಣ ಅಂತ, ಬೇಬಿ ನನ್ ಮೇಲೆ ಕೋಪ ಮಾಡ್ಕೊಂಡು ನನ್ನ ಬಿಟ್ಟು ಹೋಗ್ಬಿಟ್ರಾ ಏ ಅಂತ ಅಳ್ತಾಳೆ. ಏನ್ ಮಾತಾಡ್ತಿದ್ಯಾ ಕೃಷ್ಣ? ಬೇಬಿ ಪ್ರಾಣನೇ ನೀನಲ್ವಾ, ಅವ್ರು ನಿನ್ನ ಬಿಟ್ಟು ಹೋಗ್ತಾರ ಅಂತಾಳೆ ರಚನಾ. ಬೇಬಿ ಬೇಕು ನನ್ಗೆ ಅಂತ ಅಳ್ತಾಳೆ. ಬಾಲನ ಹತ್ರ ರಚನಾ ಜೀವ ಎಲ್ಲಿ ಹೋಗಿದ್ದಾರೆ ಅಂತ ನನಗೆ ಗೊತ್ತು ಅಂತ ಹೇಳ್ತಾಳೆ ರಚನಾ. ಸರಿ, ನಾನು ಹೋಗಿ ಅವಳನ್ನ ಕರ್ಕೊಂಡ್ ಬರ್ತೀನಿ, ನೀವು ಇವಳನ್ನ ಸಂಭಾಳಿಸ್ತೀರಿ ಅಂತಾನೆ ಬಾಲ. ಈಚೆ ಜೀವ, ಇದುವರೆಗೂ ಕೃಷ್ಣ ಏನೇ ಕೇಳಿದ್ರು ನಾನಿಲ್ಲ ಅನ್ನೋನಲ್ಲ, ಆದ್ರೆ ರಚನಾ ಮದ್ವೆ ಆಗು ಅಂದ್ರೆ ಅದು ಹೇಗ್ ಸಾಧ್ಯ? ಮದ್ವೆ ನನ್ನಿಂದ ಆಗೋದಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ, ನಿನ್ ಸ್ಥಾನನ ನಾನು ರಚನಾಗೆ ಕೊಡಲ್ಲ ಅಂತಾನೆ ಜೀವ. ಆಗ ಬಾಲ ಬಂದು ಹಲೋ ಮಿಸ್ಟರ್ ಜೀವ ಅಂತಾನೆ. ಈಚೆ ಕೃಷ್ಣ ಗಣಪತಿಗೆ ಕೈ ಮುಗ್ದು, ಗಣಪ ನಾನ್ ನಿನ್ಗೆ ಬೇಬಿಗೂ ಅಮ್ಮಂಗೂ ಮದ್ವೆ ಮಾಡ್ಸು ಅಂತ ಹೇಳ್ದೆ, ಏನ್ ಮಾಡ್ದೆ ಹೇಳು? ಅವರಿಬ್ರು ಸುಳ್ಳು ಹೇಳೋ ತರ ಹೇಳ್ಸಿ ನೀ ನನ್ಗೆ ಮೋಸ ಮಾಡ್ದೆ, ನೀ ನನ್ ಫ್ರೆಂಡ್, ಹೀಗ್ ಮಾಡ್ಬೋದ ನೀನು? ಸರಿನಾ ನೀನ್ ಮಾಡಿದ್ದು? ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಅವರಿಬ್ರಿಗೂ ಇವಾಗ ನಿಜವಾಗ್ಲೂ ಮದ್ವೆ ಆಗ್ಬೇಕು, ಇಲ್ಲ ಅಂದ್ರೆ ಅಮ್ಮ ಮನೆ ಬಿಟ್ಟು ಹೋಗ್ತಾರೆ ಅಂತ ಬಾಲಮಾಮ ಹೇಳ್ತಿದ್ದಾರೆ. ಹಾಗೇನಾದ್ರೂ ಆದ್ರೆ ನಾನ್ ನಿನ್ನ ಸುಮ್ಮನೆ ಬಿಡಲ್ಲ, ನನ್ಗೆ ಅಪ್ಪ ಅಮ್ಮ ಇಬ್ರು ಬೇಕು, ಅವರಿಬ್ರನ್ನ ಒಂದ್ ಮಾಡೋ ಜವಾಬ್ದಾರಿ ನಿಂದು ಗಂಪ, ಪ್ಲೀಸ್ ಹೆಲ್ಪ್ ಮಾಡು ಅಂತ ಹೇಳ್ತಾಳೆ ಕೃಷ್ಣ. ಅದನ್ನ ಕೇಳಿಸ್ಕೊಂಡ ರಚನಾ, ಅಳ್ತಾ ಕೃಷ್ಣನ ತಪ್ಕೋತಾಳೆ. ನನ್ನ ಬಿಟ್ಟು ಹೋಗ್ಬೇಡ ಅಮ್ಮ ಅಂತಾಳೆ ಕೃಷ್ಣ. ಈಚೆ ಬಾಲ ಮಾಧುರಿ ಸ್ಥಾನನ ನೀನ್ ರಚನಾಗೆ ಕೊಡು ಅಂತ ಯಾರು ಅಪ್ಲಿಕೇಶನ್ ಹಾಕ್ತಿಲ್ಲ, ಅದು ಸಾಧ್ಯನೂ ಇಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಆದ್ರೆ ನಾವು ಕೇಳ್ತಿರೋದು ಇಷ್ಟೇ, ಮಾಧುರಿ ಸ್ಥಾನದಲ್ಲಿ ಮಾಧುರಿನೇ ಇರ್ಲಿ, ರಚನಾಗೆ ಒಂದ್ ಸ್ಥಾನ, ಸಣ್ಣ ಸ್ಥಾನ ಸಿಗ್ಲಿ ಅಂತ ಅಂತಾನೆ ಬಾಲ. ಏನೋ ಹೇಳ್ತಿದ್ಯಾ ನೀನು? ರಚನಾನ ಮದ್ವೆ ಆಗು ಅಂತ ಹೇಳ್ತಿದೀನಿ ಅಂತಾನೆ ಬಾಲ. ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಕೃಷ್ಣ ಚಿಕ್ಕ ಮಗು, ಅವಳಿಗೆ ವಾಸ್ತವ ಅರ್ಥ ಆಗಲ್ಲ ಅಂದ್ರೆ ನೀನು ಅವಳ ತರ ಆಡ್ತೀಯಲ್ಲೋ ಅಂತಾನೆ ಜೀವ. ನಾನ್ ಹೇಳಿದ್ರಲ್ಲಿ ತಪ್ಪೇನಿದ್ಯೋ? ಜಗತ್ತಲ್ಲಿ ಯಾರು ಎರಡನೇ ಮದ್ವೆನೇ ಆಗಿಲ್ವಾ? ಸುಖವಾಗಿ ಜೀವನಾನೇ ಮಾಡಿಲ್ವಾ? ಲೋ, ನೀನು ನಿತ್ಯ ಪೂಜೆ ಮಾಡೋ ಪರಶಿವನಿಗೂ ಇಬ್ರು ಹೆಂಡ್ತಿರು ಕಣೋ ಅಂತಾನೆ ಬಾಲ. ನಾನು ದೇವರಲ್ಲ, ಮನುಷ್ಯ. ನನ್ ಮಾಧುರಿನ ಸ್ಥಾನನ ಅಂತ ಜೀವ ಹೇಳುವಾಗ ಅದನ್ನೇ ಹೇಳ್ಬೇಡ ಕಣೋ, ಅವರಿಬ್ರಲ್ಲೂ ಇರೋ ತಾಯ್ತನ ಒಂದೇ ಕಣೋ. ಕೃಷ್ಣನಿಗೆ ಜನ್ಮ ಕೊಟ್ಟ ತಾಯಿ ಮಾಧುರಿ ಆದ್ರೆ ಅವ್ಳ ಸಾಕ್ ತಾಯಿ ರಚನಾ, ಇಬ್ರಿಗಿರುವ ವ್ಯತ್ಯಾಸ ಅಷ್ಟೇ ಅಂತಾನೆ ಬಾಲ. ಅಲ್ಲಿಗೆ ಒಬ್ಬ ಹೆಣ್ಮಗಳು ಜೀವನ ಹಾಳಾದ್ರೂ ಪರವಾಗಿಲ್ಲ, ನಿಮ್ಗೆ ನಿಮ್ ಸ್ವಾರ್ಥ ನೆರವೇರ್ಬೇಕು ಅಷ್ಟೇ ತಾನೆ ಅಂತಾನೆ ಜೀವ. ನಿನ್ಗೊಂದ್ ಪ್ರಶ್ನೆ ಕೇಳ್ತೀನಿ, ರಚನಾನ ಮರ್ತು ಕೃಷ್ಣ ಇರ್ತಾಳ, ಕೃಷ್ಣನ ಬಿಟ್ಟು ರಚನಾ ಇರ್ತಾಳ? ಇಬ್ರು ಒಟ್ಟಿಗೆ ಇರ್ಲಿ ಬಿಡು ಅಂತಾನೆ ಬಾಲ. ಅವರಿಬ್ರು ಒಟ್ಟಿಗೆ ಇರೋದು ನನ್ಗೆ ಪ್ರಾಬ್ಲಮ್ ಅಲ್ಲ. ರಚನಾ ನನ್ ಹೆಂಡತಿ ಆಗ್ಬೇಕು ಅಂದಿದ್ಯಲ್ಲ, ಅದು ನ್ಯಾಯ ಅಲ್ಲ ಕಣೋ. ರಚನಾಗೂ ಒಂದ್ ಲೈಫ್ ಇದೆ, ಅವಳಿಗೆ ಅವಳದೇ ಕನ್ಸಿದೆ. ಅವಳ ಚಿವುಟಿ ಅದನ್ನ ಹಾಳ್ ಮಾಡಿ ನಮ್ ಕೃಷ್ಣನಿಗೋಸ್ಕರ ಕಾಲಪೂರ್ತಿ ಅವಳ ಅಮ್ಮನ್ ತರ ಇರುವಂತ ನಾವ್ ಹೇಳೋಕ್ಕಾಗತ್ತಾ ಅಂತಾನೆ ಜೀವ. ನಿಂಗೆ ಹೇಗ್ ಅರ್ಥ ಮಾಡ್ಸೋದು? ಕೊನೆಗೆ ನಿನ್ಗೆ ಒಂದ್ ಪ್ರಶ್ನೆ, ರಚನಾ ಬಾಳು ಹಾಳಾಗ್ತಿದೆ ಅಂತ ತಾನೆ ನಿನ್ ಬಾಧೆ? ಒಂದ್ ವೇಳೆ ರಚನಾ ನಿನ್ ಮೆಚ್ಚಿ ಮದ್ವೆ ಆಗ್ತೀನಿ ಅಂದ್ರೆ ನೀನ್ ಅವರನ್ನ ಮದ್ವೆ ಆಗ್ತೀಯಾ ಅಂತಾನೆ ಬಾಲ. ಮಾಧುರಿ, ನೀನೇ ನೋಡು ನಿನ್ ಗಂಡ ಹೇಗ್ ಆಡ್ತಿದ್ದಾನೆ ಅಂತ. ಅಲ್ಲಮ್ಮ, ಕಾಲಪೂರ್ತಿ ಇವನು ಒಂಟಿ ಮರದ ತರ ಬದುಕೋದು ನಿನ್ಗೆ ಇಷ್ಟನಾ ಹೇಳು? ಕೃಷ್ಣ ಈಗ ಚಿಕ್ಕ ಮಗು, ಹೇಗೋ ಸಂಭಾಳಿಸ್ತಾನೆ. ಆದ್ರೆ ನಾಳೆ ಅವಳು ಬೆಳೆದು ದೊಡ್ಡವಳಾದ್ಮೇಲೆ ಎಲ್ಲಾ ಸಮಸ್ಯೆ ಇವನ ಹತ್ರ ಬಂದು ಹೇಳ್ಕೊಳಕ್ಕಾಗತ್ತಾ? ಹೆಣ್ಮಗು, ಹೆಣ್ಮಕ್ಳಿಗೆ ಅಪ್ಪನ ಹತ್ರ ಹೇಳ್ಕೊಳ್ಳೋ ಕೆಲವು ವಿಷಯ ಆದ್ರೆ ಅಮ್ಮನ ಹತ್ರ ಹೇಳ್ಕೊಳ್ಳೋ ಅಂತ ಕೆಲವು ವಿಷಯ ಇರತ್ತೆ. ಅದಕ್ಕಾದ್ರೂ ತಾಯಿ ಬೇಕು ಅಂತ ಹೇಳಮ್ಮ ಈ ಮುಟ್ಟಾಳಂಗೆ. ಅವನ್ ಮನ್ಸು ಬದಲಾಗೋ ತರ ಏನಾದ್ರೂ ಮಾಡಮ್ಮ ತಾಯಿ. ಅಲ್ಲಿ ನಿಂತ್ಕೊಂಡು ಏನೋ ಮಾಡ್ತಿದ್ಯಾ? ಮನೇಲಿ ನಿನ್ ಮಗಳು ನೀನ್ ಕಾಣ್ತಿಲ್ಲ ಅಂತ ಆಕಾಶ ಭೂಮಿ ಒಂದ್ ಮಾಡ್ತಿದ್ದಾಳೆ, ಊಟನೂ ಮಾಡ್ತಿಲ್ಲ. ನಡಿಯಪ್ಪ, ನಿನ್ ಕೈ ಮುಗಿತೀನಿ ಅಂತಾನೆ ಬಾಲ. ಈಚೆ ರಚನಾ ಮೈ ಮೇಲೆ ಕೃಷ್ಣ ಕೂತಿರ್ತಾಳೆ. ಆಗ ಜೀವ ಬರ್ತಾನೆ. ಬೇಬಿ ಅಂತ ತಪ್ಕೋತಾಳೆ. ನೀವು ಕಾಣಿಸ್ತಿಲ್ಲ ಅಂತ ಗೊತ್ತಾಗ್ಬಿಟ್ಲು, ಊಟನ ಮಾಡ್ಲಿಲ್ಲ ಅವಳು ಅಂತಾಳೆ ರಚನಾ. ಆಗ ಜೀವ ಅವಳಿಗೆ ಊಟ ಮಾಡಿಸ್ತಾನೆ. ಈಚೆ ಟೆರೆಸ್ ಅಲ್ಲೇ ಕೃಷ್ಣ ಕೂತಿರ್ತಾನೆ. ಆಗ ಬಾಲ ಬಂದು ಅಪ್ಪ ಅಮ್ಮ ಮದ್ವೆ ಆಗ್ಬೇಕು ಅಂತ ಆಸೆ ಇದೆಯಾ ಅಂತಾನೆ. ಆದ್ರೆ ಅವ್ರಿವ್ರು ಒಪ್ತಿಲ್ವಲ್ಲ ಬಾಲಮಾಮ ಅಂತಾಳೆ ಕೃಷ್ಣ. ಕಳ್ಳರು ಅವರು ಒಬ್ರನ್ನೊಬ್ರು ತುಂಬಾ ಇಷ್ಟಪಡ್ತಾರೆ, ಆದ್ರೆ ಹೊರಗಡೆ ಹೇಳ್ಕೊಳ್ಳಲ್ಲ. ನೀನು ಅಪ್ಪನ ಹತ್ರ ಹೋಗಿ ಅಮ್ಮ ಇಷ್ಟನಾ ಅಂದಾಗ ಅವನೇನ್ ಹೇಳ್ದ, ಅದೇ ಪ್ರಶ್ನೆನ ಅಮ್ಮನೇ ಕೇಳಿದಾಗ ಅವ್ರೇನಂದ್ರು ಅಂತಾನೆ ಬಾಲ. ಏನು ಹೇಳೇ ಇಲ್ಲ ಅಂತಾಳೆ ಕೃಷ್ಣ. ಹೆಣ್ಮಕ್ಳು ಹಾಗೆಲ್ಲ ಓಪನ್ ಆಗಿ ಹೇಳ್ಕೊಳಲ್ಲ, ಆಸೆನ ಮನ್ಸು ಒಳಗಡೆ ಬಚ್ಚಿಟ್ಕೋತಾರೆ ಅಂತಾನೆ ಬಾಲ. ಹೌದಾ ಅಂತಾಳೆ ಕೃಷ್ಣ. ಅಮ್ಮನೂ ಬೇಬಿನೂ ಇಷ್ಟಪಡ್ತಾರೆ, ಆದ್ರೆ ಹೇಳ್ಕೊಳಲ್ಲ. ನಾವು ಮಾಡ್ಬೇಕಾಗಿರೋ ಕೆಲ್ಸ ಅಂದ್ರೆ ಅವ್ರ ಮನ್ಸು ಒಳಗಡೆ ಇರೋದನ್ನ ಹೊರಗಡೆ ಬರ್ಲೇಬೇಕು. ಇಬ್ರು ಒಬ್ರಿಗೊಬ್ರು ಹತ್ರ ಆಗೋ ತರ ನೋಡ್ಕೋಬೇಕು, ಮದ್ವೆ ಮಾಡಿಸ್ಬೇಕು.
ಅದಾಗ್ಬೇಕು ಅಂದ್ರೆ ನೀ ನನ್ಗೆ ಸಪೋರ್ಟ್ ಮಾಡ್ಬೇಕು ಅಂತಾನೆ ಬಾಲ. ಸರಿ, ನೀನೇ ಹೇಳಿದ್ರು ಮಾಡ್ತೀನಿ ಅಂತಾಳೆ ಕೃಷ್ಣ. ನಾಳೆಯಿಂದ ಈ ಬಾಲಮಾಮನ ಆಟ ಶುರು ಆಗುತ್ತೆ ಅಂತಾನೆ ಬಾಲ. ಈಚೆ ಅತ್ತಿಗೆ ಅಂತ ತೇಜ ಕೇಳ್ತಾನೆ. ಹೇಳು ತೇಜ ಅಂತಾಳೆ ವಜ್ರೇಶ್ವರಿ. ಆರ್ತಿ ಬಂದಿದ್ದಾಳೆ ಅಂತಾನೆ ತೇಜ. ಅಕ್ಕ, ಇವರೆಲ್ಲ ನನ್ಗೆ ವಿಷಯ ಹೇಳಿದ್ದಾರೆ, ನಾನು ನಾಳೆ ಇವ್ರ ಜೊತೆ ಹೋಗಿ ರಚನಾ ಜೊತೆ ಮಾತಾಡ್ಕೊಂಡ್ ಬರ್ತೀವಿ ಅಂತಾಳೆ ಆರ್ತಿ. ಅವಳನ್ನ ಇಲ್ಲಿಗೆ ಕರ್ಕೊಂಡ್ ಬರ್ಬೇಕು ಅಂತಾಳೆ ವಜ್ರೇಶ್ವರಿ. ಹಾ ಅಕ್ಕ, ಅದಕ್ಕೆ ಹೋಗ್ತಿರೋದು ಅಂತಾಳೆ ಆರ್ತಿ. ಅತ್ತಿಗೆ, ರಚನಾನ ನೀವು ಪರ್ಸನಲ್ ಆಗಿ ಏನಾದ್ರೂ ಕೇಳೋದಿದ್ಯಾ ಅಂತಾನೆ ತೇಜ. ಇನ್ನು ಹೇಳೋದು ಕೇಳೋದು ಏನೂ ಇಲ್ಲ, ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು ಅಷ್ಟೇ. ಆರ್ತಿ ಕರ್ಕೊಂಡ್ ಬರ್ತಾಳೆ ಅಂತ ನನ್ಗೆ ನಂಬಿಕೆ ಇದೆ. ಒಂದ್ ವೇಳೆ ನಾನು ಅನ್ಕೊಂಡಿದ್ ನಡೀಲಿಲ್ಲ ಅಂದ್ರೆ ಅವಳನ್ನ ಅಂತ ಚಾಕು ಇಟ್ಕೋತಾಳೆ ವಜ್ರೇಶ್ವರಿ. ಅಕ್ಕ, ನಾವು ಅವಳನ್ನ ಕರ್ಕೊಂಡ್ ಬರ್ತೀವಿ, ನೀವು ಶಾಂತವಾಗಿರಿ ಅಂತಾಳೆ ಆರ್ತಿ. ನಾಳೆ ರಚನಾ ನಮ್ಮ ಮನೆಯಲ್ಲಿ ಇರ್ತಾಳೆ ಅತ್ತಿಗೆ ಅಂತಾನೆ ತೇಜ. ಈಚೆ ಬೆಳಿಗ್ಗೆ ಜೀವ ಎದ್ದು ಫೋನ್ ನೋಡಿ, ಎಷ್ಟು ಹೊತ್ತು ಮಲ್ಗ್ಬಿಟ್ಟೆ, ಇವತ್ತಿಂದ ಕೃಷ್ಣಂಗೆ ಎಕ್ಸಾಮ್ ಶುರು ಆಗುತ್ತೆ, ಅವಳನ್ನ ರೆಡಿ ಮಾಡಿ ಕರ್ಕೊಂಡು ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಬೇಬಿ ಅಂತ ಹೊರಗ್ ಬಂದ್ ನೋಡಿದ್ರೆ ರಚನಾ ಅವಳ ತಲೆನ ಬಾಚ್ತಾ ಇರ್ತಾಳೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.